ನೋಡಿ ವೀಕ್ಷಕರೇ, ಇದೇನು ಅಂತ ಯೋಚನೆ ಮಾಡ್ತಿದ್ದೀರಾ? ಇದೇ ಹೋಮಕ್ಕೆ ಹಾಕುವ 108 ದ್ರವ್ಯಗಳು. ಆ ದ್ರವ್ಯಗಳಿಗೆ ಪೂಜೆ ನಡೀತಾ ಇದೆ. ಎಲ್ಲಿ ಅಂದರೆ ಶ್ರೀ ಕ್ಷೇತ್ರ ಸುನಗಳ್ಳಿ ರೇಣುಕ ಯಲ್ಲಮ್ಮ ದೇವಾಲಯದಲ್ಲಿ ಸೀಗೆ ಹುಣ್ಣಿಮೆ ಪ್ರಯುಕ್ತ ನಡೆದ ಮೃತ್ಯುಂಜಯ ಹೋಮದ ವಿಶೇಷ ದೃಶ್ಯಾವಳಿಗಳಿದು. ಈ ವಿಡಿಯೋನ ಪೂರ್ತಿ ನೋಡಿ, ಪೂರ್ತಿ ನೋಡಿ ತಾಯಿಯ ಆಶೀರ್ವಾದಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ನೋಡೋಣ. ಪೂರ್ತಿ ನೋಡಿ ವಿಡಿಯೋನ. ನೋಡಿ, ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ ಹೋಮದ ದೃಶ್ಯಾವಳಿಗಳನ್ನ. ಹೋಮ ಕೊನೆ ಹಂತಕ್ಕೆ ಬಂದಿದೆ ನೋಡಿ. ತಾಯಿನ ಕಳಸ ಪ್ರತಿಷ್ಠಾಪನೆ ಮಾಡಿದ್ದಾರೆ ನೋಡಿ. ಹೋಮಕ್ಕೆ ಸಮರ್ಪಣೆ ಮಾಡುವ ಬಲಿಯನ್ನು ನೀಡುವ ಕುಸ್ಮಾಂಡ ಚೂರುಗಳು. ಕುಸ್ಮಾಂಡ ಚೂರುಗಳು ಅಂದರೆ ಬೂದುಗುಂಬಳಕಾಯಿ ಚೂರುಗಳು. ಅನ್ನ ಮತ್ತು ಕುಸ್ಮಾಂಡದ ಆ ಚೂರುಗಳನ್ನ ಹೋಮ ಮುಗಿದ ನಂತರ ಬಲಿಯನ್ನು ನೀಡ್ತಾರೆ. ಅದಕ್ಕಾಗಿ ಸಿದ್ಧತೆ ಮಾಡಿದ್ದಾರೆ ನೋಡಿ. ಎಲ್ಲ ಭಕ್ತಾದಿಗಳು ಎಷ್ಟು ಅದ್ಧೂರಿಯಾಗಿ ಭಯಭಕ್ತಿಯಿಂದ ಪಾಲ್ಗೊಂಡಿದ್ದಾರೆ ಹೋಮದಲ್ಲಿ. ನೋಡಿ, ಹೋಮಕ್ಕೆ ಪೂರ್ಣಾಹುತಿ ಸಲ್ಲಿಸಲು ಸಿದ್ಧತೆ ನಡೀತಾ ಇದೆ. ಪೂರ್ಣಾಹುತಿಯ ಪದಾರ್ಥಗಳನ್ನು ಅಮ್ಮನ ಗರ್ಭಗುಡಿಯಿಂದ ತರಲಾಗ್ತಿದೆ ನೋಡಿ. ತಾಯಿ ಅಲಂಕಾರಗೊಂಡು ಶ್ರೀ ರೇಣುಕ ಯಲ್ಲಮ್ಮ ಎಷ್ಟು ಅದ್ಭುತವಾಗಿ ಕಾಣ್ತಾ ಇದ್ದಾರೆ ನೋಡಿ. ಕಣ್ ತುಂಬ್ಕೊಳ್ಳಿ, ಕೈ ಮುಗಿರಿ, ಆಶೀರ್ವಾದ ಪಡ್ಕೊಳ್ಳಿ. ಈ ಕ್ಷೇತ್ರಕ್ಕೊಮ್ಮೆ ಭೇಟಿ ಕೊಡಿ. ಈ ಕ್ಷೇತ್ರ ಇರೋದು ಮಂಡ್ಯ ಜಿಲ್ಲೆ ಕೊತ್ತತ್ತಿ ಹೋಬಳಿ ಸುನಗಳ್ಳಿ ಗ್ರಾಮದಲ್ಲಿ ನಟ್ಟ ನಡುವೆ ತಾಯಿ ವಿರಾಜಮಾನವಾಗಿ ನೆಲೆಗೊಂಡಿದ್ದಾರೆ. ಪ್ರತಿ ಹುಣ್ಣಿಮೆಯಲ್ಲಿ ಇಲ್ಲಿ ಹೋಮಗಳು ನಡೀತವೆ. ಬಂದಂಥ ಭಕ್ತಾದಿಗಳಿಗೆ ಅನ್ನದಾಸೋಹ ಇರ್ತದೆ. ಈ ಹುಣ್ಣಿಮೆಯಲ್ಲಿ ಭಕ್ತರು ಹರಕೆ ಸಂಪೂರ್ಣ ಆಗಿದೆ ಅಂತ ಹೇಳಿ ಹರಕೆ ಮಾಡ್ಕೊಂಡಿದ್ದವರು ಹೋಳಿಗೆ ತುಪ್ಪದ ಊಟವನ್ನು ಹಾಕಿಸ್ತಾ ಇದ್ದಾರೆ. ಅದು ಕೂಡ ಮುಂದಿನ ವಿಡಿಯೋದಲ್ಲಿ ದೃಶ್ಯದಲ್ಲಿ ಬರಲಿದೆ. ಹಾಗೆ ನೋಡ್ತಾ ಇರಿ. ನೋಡಿ ಯಾವ ರೀತಿ ಅಲಂಕಾರಗೊಂಡಿದೆ. ಬನ್ನಿ ನೋಡೋಣ ಮುಂದಿನ ದೃಶ್ಯಗಳು ಹೇಗಿದೆ ನೋಡಿ. ಇಲ್ಲಿ ಬರುವಂಥ ಎಲ್ಲ ಭಕ್ತಾದಿಗಳ ಕೈಲಿ ಆ 108 ದ್ರವ್ಯ ತೋರಿಸಿದ್ನಲ್ಲ, ಆ ದ್ರವ್ಯಗಳನ್ನ ನೋಡಿ ಸುತ್ತ ನಿಲ್ಲಿಸಿ ಅವ್ರ ಕೈನಿಂದನೇ ಅದನ್ನು ಸಮರ್ಪಣೆ ಮಾಡಲಾಗುತ್ತದೆ.
ಅಲ್ಲಿ ಯಾರು ದೊಡ್ಡವರು, ಯಾರು ಚಿಕ್ಕವರು, ಯಾರು ಹಣವಂತರು, ಯಾರು ಬಡವರು ಅಂತ ನೋಡಲಾಗುವುದಿಲ್ಲ. ಪ್ರತಿಯೊಬ್ಬರಿಗೂ ಒಂದೇ ಸಮಾನಾಗಿ ಆ ದ್ರವ್ಯಗಳನ್ನು ಕೈಯಿಂದ ಸ್ಪರ್ಶ ಮಾಡಿಸಿ ನಂತರ ಹೋಮಕ್ಕೆ ಸಮರ್ಪಣೆ ಮಾಡಿಸ್ತಾರೆ. ಇದೇ ಇಲ್ಲಿಯ ವಿಶೇಷ, ತುಂಬ ಅದ್ಭುತವಾದ ವಿಶೇಷ. ಎಷ್ಟೋ ಕಡೆ ನೋಡಿದ್ದೀವಿ, ಈ ರೀತಿ ಎಲ್ಲೂ ಮಾಡೋದಿಲ್ಲ ಸಾಮಾನ್ಯವಾಗಿ. ಈ ಕ್ಷೇತ್ರದಲ್ಲಿ ಈ ಕ್ಷೇತ್ರದ ಸೃಷ್ಟಿನ ಮುಖ್ಯ ಪದಾಧಿಕಾರಿಗಳು ಈ ವಿಶೇಷವಾದ ವ್ಯವಸ್ಥೆಯನ್ನು ಬರುವಂಥ ಭಕ್ತಾದಿಗಳಿಗೆ ಕಲ್ಪಿಸಿದ್ದಾರೆ. ಇದೇ ಅಲ್ವಾ ದೊಡ್ಡ ವಿಶೇಷ ಅಂದರೆ. ಯಾವುದೇ ರೀತಿ ಇಲ್ಲಿ ಈ ರೀತಿ ಸೇರಿ ಹೋಮದಲ್ಲಿ ಪಾಲ್ಗೊಂಡು ಪೂಜೆ ಸಲ್ಲಿಸಲಿಕ್ಕೆ ಹಣದ ಬೇಡಿಕೆ ಇರುವುದಿಲ್ಲ, ಎಲ್ಲ ಉಚಿತವಾಗಿರ್ತದೆ, ಯಾರು ಬೇಕಾದರೂ ಪಾಲ್ಗೊಳ್ಬೋದು. ಪ್ರತಿ ಹುಣ್ಣಿಮೆಯಲ್ಲೂ ಕೂಡ ಇದೇ ರೀತಿ ನಡೀತದೆ. ಪ್ರತಿ ಹುಣ್ಣಿಮೆಯಲ್ಲಿ ಒಂದೊಂದು ಹೋಮಗಳು ನಡೀತವೆ. ಈ ರೀತಿಯಾಗಿ ಇವತ್ತು ಮೃತ್ಯುಂಜಯ ಹೋಮ ನೆರವೇರ್ತಾ ಇದೆ. ಆದ್ದರಿಂದ ನೋಡಿ, ಎಲ್ಲ ಭಕ್ತರು ಸ್ಪರ್ಶ ಮಾಡಿ ಕೊಟ್ಟಂತಹ ಆ 108 ದ್ರವ್ಯಗಳನ್ನ ಮುಖ್ಯ ಅರ್ಚಕರು ಹೋಮಕ್ಕೆ ಅರ್ಪಣೆ ಮಾಡ್ತಿದ್ದಾರೆ. ನೀವು ಕೂಡ ಇಲ್ಲಿಗೆ ಒಮ್ಮೆ ಭೇಟಿ ಕೊಟ್ಟು ತಮ್ಮ ಸಕಲ ದೋಷಗಳನ್ನ ನಿವಾರಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಒಮ್ಮೆ ಬಂದು ಸುಮಾರು 5 ಹುಣ್ಣಿಮೆ 7 ಹುಣ್ಣಿಮೆಯಲ್ಲಿ ಪಾಲ್ಗೊಂಡ್ರೆ ಎಷ್ಟು ನಿಮ್ಮ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗ್ತವೆ. ಅದೇ ರೀತಿಯಾಗಿ ಇಲ್ಲಿ ಬರುವಂಥ ಭಕ್ತರುಗಳಿಗೆ ಈಗಾಗಲೇ ಒಳಿತನ ಕಂಡು ನಿವಾರಣೆ ಆಗಿ ದಿನದಿಂದ ದಿನಕ್ಕೆ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಿದ್ದಾರೆ. ನೋಡಿ, ಕೊನೆ ಹಂತಕ್ಕೆ ಬಂದಿದೆ, ದ್ರವ್ಯಗಳು ಮುಕ್ತಾಯಗೊಳ್ತಾ ಇದೆ. ಎಷ್ಟು ಭಕ್ತರು ಬಂದಿದ್ದಾರೆ ಅಷ್ಟು ಭಕ್ತರೆಲ್ಲ ಆ ಕುಂಡದ, ಹೋಮದ ಕುಂಡದ ಸುತ್ತುವರೆದು ನಿಂತು ತಾಯಿಗೆ ಸಮರ್ಪಣೆ ಮಾಡ್ತಿದ್ದಾರೆ. ತಮ್ಮ ಕಷ್ಟಗಳನ್ನ ತಾಯಿಗೆ ಬೇಡಿಕೆ ರೂಪದಲ್ಲಿ ಇಡ್ತಾ ಇದ್ದಾರೆ, ನಿವಾರಣೆ ಮಾಡಿಕೊಡು ತಾಯಿ ಅಂತೇಳಿ. ಈ ರೀತಿ ಮಾಡೋದ್ರಿಂದ ಎಷ್ಟೋ ಸಕಲ ದೋಷಗಳು ನಿವಾರಣೆ ಆಗ್ತವೆ ಅನ್ನೋ ನಂಬಿಕೆ ನಮ್ಮ ಹಿಂದೂ ಧರ್ಮದಲ್ಲಿ ಇರುವುದರಿಂದ ಈ ರೀತಿ ಹೋಮ ಹವನಗಳು ದೇವಾಲಯಗಳಲ್ಲಿ, ಮನೆಗಳಲ್ಲಿ ನಡೀತಾ ಇರ್ತವೆ. ಮನೆಗಳಲ್ಲಾದರೆ ಈ ಥರ ಹೋಮಗಳನ್ನ ಮಾಡಿಸ್ಬೇಕು ಅಂದರೆ ಲಕ್ಷಾಂತರ ರೂಪಾಯಿ ಖರ್ಚುಗಳಾಗುತ್ತೆ. ಅದರಿಂದಾಗಿ ಇಲ್ಲಿ ಸಾಮೂಹಿಕವಾಗಿ ದೇವಾಲಯಗಳಲ್ಲಿ ಸೇರಿ ಈ ರೀತಿ ಮಾಡೋದ್ರಿಂದ ಯಾವುದೇ ರೀತಿ ಖರ್ಚಿರುವುದಿಲ್ಲ. ನಮ್ಮ ಕೈಲಾದಷ್ಟು ದೇವಿಗೆ ಅರ್ಪಿಸ್ಬೋದು.
ಹಣವನ್ನು. ಅದು ಇಲ್ಲ ಅಂದರೂ ಕೈ ಮುಗಿದು ಆರಾಮಾಗಿ ಸೇವೆ ಮಾಡಿ, ತಾಯಿಯ ಸೇವೆ ಮಾಡಿ ತೆರಳಬಹುದು. ನಮಗೆ ಒಳ್ಳೆಯದಾದಂಥ ಕಾಲದಲ್ಲಿ ತಾಯಿಗೆ ಬೇಕಾದರೆ ನೀವು ಅರ್ಪಿಸ್ಬೋದು ನಿಮ್ಮ ದುಡದಲ್ಲಿರ್ತಕ್ಕಂಥ ದ್ರವ್ಯವನ್ನು. ನೋಡಿ, ನೀನು ಕೊನೆ ಹಂತಕ್ಕೆ ಬಂದಿದೆ. ಈಗಾಗಲೇ ಹೇಳಿದ್ನಲ್ಲ, ಆಗಲೇ ತೋರಿಸಿದ್ನಲ್ಲ, ಕೂಸ್ಮಾಂಡ ಚೂರುಗಳು ಮತ್ತು ಅನ್ನ ಇವನ್ನು ಬಲಿ ನೀಡಲಾಗ್ತಿದೆ. ಅನ್ನ ಪ್ರಸಾದ ಮತ್ತು ಕೂಸ್ಮಾಂಡವನ್ನು ಹೋಮದ ಕುಂಡಕ್ಕೆ ಕೊನೆಯ ಹಂತದಲ್ಲಿ ಬಲಿ ನೀಡಲಾಗ್ತಿದೆ. ಅದೇ ರೀತಿ ಈ ಕ್ಷೇತ್ರ ಇರೋದು ಮಂಡ್ಯ ತಾಲೂಕು ಕೊತ್ತತ್ತಿ ಹೋಬಳಿ, ಮಂಡ್ಯ ಜಿಲ್ಲೆ, ಸೋನ್ಗಳಿ ಗ್ರಾಮ. ನಟ್ಟ ನಡುವೆ ಅಮ್ಮ ನೆಲೆಗೊಂಡಿದ್ದಾರೆ. ನೂರಾರು ವರ್ಷಗಳ ಇತಿಹಾಸ ಇರುವ ದೇವಾಲಯ ಇದು. ನೀವು ಬಂದರೆ ಸೀದಾ ಸೋನ್ಗಳಿ ಗ್ರಾಮದ ಒಳಗಡೆ ಬರಬೇಕು. ಬಸ್ಸು ಇಳಿದು ಸೋನ್ಗಳಿ ಗ್ರಾಮದ ಒಳಗಡೆ ಬಂದರೆ ನಟ್ಟ ನಡುವೆಯಲ್ಲಿ ಶ್ರೀ ಕಂಚಿರಾಜ ವರದರಾಜ ಸ್ವಾಮಿ ದೇವಾಲಯದ ಹತ್ರ ಪಕ್ಕದಲ್ಲೇ ಶ್ರೀ ರೇಣುಕೆ ಯಲ್ಲಮ್ಮ ದೇವಾಲಯ ಕೂಡ ಇದೆ. ಅಲ್ಲಿ ಶ್ರೀ ಕಂಚಿರಾಜ ವರದರಾಜ ಸ್ವಾಮಿ ಬಸಪ್ಪನವರು ಕೂಡ ಇದ್ದಾರೆ. ಅವರು ಕೂಡ ಈ ಕ್ಷೇತ್ರಕ್ಕೆ ಈ ಹೋಮ ಮುಗಿದ ನಂತರ ಅವರು ಕೂಡ ಇಲ್ಲಿಗೆ ಆಗಮಿಸ್ತಾರೆ. ಬಂದಂಥ ಭಕ್ತಾದಿಗಳಿಗೆ ಅವರು ಕೂಡ ಆಶೀರ್ವಾದ ನೀಡ್ತಾರೆ, ಕಷ್ಟಗಳನ್ನ ನಿವಾರಣೆ ಮಾಡ್ತಾರೆ. ಅದರ ದೃಶ್ಯ ಕೂಡ ಈ ವಿಡಿಯೋದ ನಂತರ ಮತ್ತೊಂದು ವಿಡಿಯೋದಲ್ಲಿ ಹಾಕಲಿದ್ದೇನೆ. ಪೂರ್ತಿ ನೋಡಿ ವಿಡಿಯೋನ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, ಆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ಮಾಡೋದ್ರಿಂದ ನಿಮಗೆ ಫಸ್ಟು ನೋಟಿಫಿಕೇಷನ್ ಬರ್ತದೆ. ನೀವು ಫಸ್ಟು ಈ ವಿಡಿಯೋನ ವೀಕ್ಷಣೆ ಮಾಡ್ಬೋದು. ಹಾಗೆ ನೋಡ್ತಾ ಕೊನೆಯ ಹಂತದ ದ್ರವ್ಯಗಳು ಸಮರ್ಪಣೆ ಆಗ್ತಾ ಇದೆ ಹೋಮಕ್ಕೆ. ನೀವು ಬರುವುದಿದ್ರೆ ಒಮ್ಮೆ ಈ ಕ್ಷೇತ್ರಕ್ಕೆ ಬಂದು ಭೇಟಿ ಕೊಟ್ಟು ಒಮ್ಮೆ ನೋಡಿ. ನೋಡಿ, ಮಂಗಳವಾದ್ಯ ಮೊಳಗ್ತಾ ಇದೆ. ಅವ್ರಿಗಾಗಿ ಒಂದು ಮಂಟಪವನ್ನು ನಿರ್ಮಾಣ ಮಾಡಿದ್ದಾರೆ ದೇವಾಲಯ ಆವರಣದಲ್ಲಿ. ಯಾವ ರೀತಿ ಮಂಗಳವಾದ್ಯ ಮೊಳಗ್ತಾ ಇದೆ ನೋಡಿ.
ನೋಡಿ, ಬೆಳಗ್ಗೆ 10 ಗಂಟೆಗೆ ಹೋಮ ಪ್ರಾರಂಭಗೊಳ್ತದೆ. ಬೆಳಗ್ಗೆ 5 ಗಂಟೆಗೆ ಅಭಿಷೇಕ ನೆರವೇರ್ತದೆ ಅಮ್ಮನಿಗೆ. ಬರುವಂಥವರು ಹುಣ್ಣಿಮೆ ಹಿಂದಿನ ದಿನ ರಾತ್ರಿ ಬಂದು ತಂಗಿದ್ರೆ ತಂಗಲಿಕ್ಕೆ ಸ್ಥಳದ ವ್ಯವಸ್ಥೆ ಎಲ್ಲ ಇರ್ತದೆ, ಊಟದ ವ್ಯವಸ್ಥೆ ಎಲ್ಲ ಇರ್ತದೆ. ತಂಗಿ ಬಂದು ಒಂದು ತಂಗಿ ಆ ರಾತ್ರಿ ತಂಗಿ ಬೆಳಗಿನ ಜಾವ ಎದ್ದು ತಾಯಿಯ ಅಭಿಷೇಕವನ್ನು ವೀಕ್ಷಣೆ ಮಾಡಿ ತಾಯಿ ಸೇವೆ ಮಾಡಿದ್ರೆ ಮತ್ತಷ್ಟು ಮನಸ್ಸಿಗೆ ಆನಂದವಾಗುತ್ತೆ. ಆದ್ದರಿಂದ ಯಾರು ಬೇಕಾದರೂ ಹುಣ್ಣಿಮೆ ಹಿಂದಿನ ದಿನ ರಾತ್ರಿ ಬಂದು ತಾಯಿಯ ಸೇವೆ ಮಾಡಬಹುದು. ಮತ್ತು ಬೆಳಗ್ಗೆ ಉಪಹಾರ ಕೂಡ ಇರ್ತದೆ. ಮತ್ತು ಮಧ್ಯಾಹ್ನದಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತದೆ ಬರುವಂಥ ಭಕ್ತಾದಿಗಳಿಗೆಲ್ಲ. ಅದರ ಸೇವೆಯನ್ನು ಕೂಡ ನೀವು ಮಾಡಬಹುದು. ಆ ಸೇವೆಯಲ್ಲಿ ಕೂಡ ನೀವು ಪಾಲ್ಗೊಳ್ಬೋದು. ಹಿಂದಿನ ರಾತ್ರಿ ಬಂದು ಆ ದೇವಾಲಯದಲ್ಲಿ ತಂಗಿದ್ರೆ ಮತ್ತಷ್ಟು ತುಂಬ ಒಳಿತನ್ನು ಕಾಣ್ಬೋದು ಅಂತ ಭಕ್ತಾದಿಗಳು ಬಂದಂಥ ಭಕ್ತಾದಿಗಳು ಹೇಳ್ತಾ ಇದ್ದಾರೆ. ಆದ್ದರಿಂದ ಯಾರಿಗೆ ಇಷ್ಟ ಇದೆ ಅವರು ಬಂದು ಈ ರೀತಿಯಾಗಿ ಸೇವೆಯನ್ನು ಸಲ್ಲಿಸ್ಬೋದು. ಮತ್ತು ಮನೆಗಳಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕಾಗುತ್ತೆ ಇದು ಈ ರೀತಿ ಮಾಡಬೇಕಾದ್ರೆ. ಎಷ್ಟೋ ದೇವಾಲಯಗಳಲ್ಲಿ ಈ ರೀತಿ ಎಲ್ಲ ಮಾಡಿಸ್ಕೊಡೋದಿಲ್ಲ, ಮಾಡಿಸೋದಿಲ್ಲ.
ಈ ದೇವಾಲಯದಲ್ಲಿ ಈ ರೀತಿಯಾಗಿ ದೇವಾಲಯದ ಟ್ರಸ್ಟಿಗಳು ಬರುವಂಥ ಭಕ್ತಾದಿಗಳಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ.
ನಿಂತಲ್ಲೇ ಮೂರು ಪ್ರದಕ್ಷಿಣೆ.
ಬನ್ನಿ, ಒಮ್ಮೆ ಭೇಟಿ ಕೊಡಿ.
ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ಪ್ರಣಶ್ಯಂತಿ.
ಭೇಟಿ ಕೊಟ್ಟು
ಪಾಪೋಹಂ ಪಾಪಕರ್ಮಃ ಪಾಪಾತ್ಮ ಪಾಪ ಸಂಭವ.
ತಾಯಿಯ ಸೇವೆಯನ್ನು ಮಾಡಿ.
ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಜನಾರ್ದನಃ.
ಪ್ರದಕ್ಷಿಣೆ ಆಯ್ತಾ?
ಕೊನೆಯ ಹಂತದ ಮಂತ್ರವನ್ನು ಘೋಷಣೆ ಮಾಡ್ತಾ ಇದ್ದಾರೆ. ಅವರ ಕಷ್ಟ ಕಾರ್ಪಣ್ಯಗಳನ್ನ ನಿವಾರಣೆ ಆಗಲಿ ಅಂತ ಬೇಡ್ಕೊಳ್ಳಿ ಅಂತ.